ಹಾಯ್ ಹಲೋ ಎಲ್ಲರಿಗೂ ಶ್ರಾವ್ಯಾಸ್ ಯೂನಿವರ್ಸ್ ಚಾನಲ್ಗೆ ಸ್ವಾಗತ. ಆಲ್ರೆಡಿ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿದೆ. ಈ ಮಾವಿನ ಹಣ್ಣಲ್ಲಿ ನಮಗೆ ವೆರೈಟೀಸ್ ಆಫ್ ರೆಸಿಪೀಸ್ ಮಾಡ್ಬೋದು. ಆ ರೆಸಿಪಿಲಿ ಒಂದಾದಂಥದ್ದು ಮಂಬಳ. ತುಂಬ ಸುಲಭ, ತುಂಬ ಈಸಿಯಾಗಿ ಮಾಡ್ಬೋದು ಮತ್ತು ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ರೆಸಿಪಿ ಇದು. ಇದನ್ನ ಮಾಡೋದು ಹೇಗಂತ ತೋರಿಸ್ತೇನೆ ಬನ್ನಿ. ಇಲ್ಲಿ ನಾನು ವೆರೈಟೀಸ್ ಆಫ್ ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಒಂದು 2-3 ವೆರೈಟೀಸು. ನೀವು ಅಷ್ಟೇ ಒಂದು 2-3 ವೆರೈಟೀಸ್ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ಮಾವಿನ ಹಣ್ಣನ್ನು ಆಲ್ರೆಡಿ ತೊಳೆದಿದ್ದೀನಿ. ಇವಾಗ ಈ ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ. ಅಂದರೆ ನಮಗೆ ಇದ್ರದ್ದು ರಸ ಮಾತ್ರ ಬೇಕಾಗಿರೋದು, ಅದಕ್ಕೋಸ್ಕರ ಇದ್ರ ಥರ ಸಿಪ್ಪೆ ತೆಗೆದು, ಅಂದರೆ ಮಾವಿನ ಹಣ್ಣಲ್ಲಿ ಕೆಲವು ಮಾವಿನ ಹಣ್ಣಲ್ಲಿ ಹುಳ ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ನೋಡ್ಕೊಳ್ಳಿ. ಈ ಥರ ಫಸ್ಟೇ ಕೆತ್ತೆ ಭಾಗ ತೊಗೊಂಡ್ರೆ ನಿಮಗೆ ಯಾವುದಾದ್ರೂ ಹುಳ ಇದ್ರೆಲ್ಲ ಗೊತ್ತಾಗುತ್ತೆ. ನಾನು ಈ ಥರ ಕೆತ್ತೆ ಥರ ತಗೋತಾ ಇದ್ದೀನಿ. ಅಂದರೆ ಚೆಕ್ ಮಾಡ್ಕೊಳ್ಳಿ ಹುಳ ಎಲ್ಲಾದರೂ ಇದ್ದರೆ. ಕೆಲವು ಮಾವಿನ ಹಣ್ಣಲ್ಲಿ ಇರುತ್ತೆ, ಕೆಲವುದ್ರಲ್ಲಿ ಇರಲ್ಲ. ಇದರಲ್ಲಿ ಏನೂ ಇಲ್ಲ. ಈ ಥರ ಸ್ಕಿನ್ನ ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ನೋಡ್ಕೊಳ್ಳಿ. ಇವಾಗ ಇದರಲ್ಲಿ ಏನೂ ಇಲ್ಲ, ಚೆನ್ನಾಗಿದೆ ಈ ಮಾವಿನ ಹಣ್ಣು. ಇದರಲ್ಲಿ ಸಿಪ್ಪೆ ಭಾಗ ನಮ್ಗೆ ಬೇಕಾಗಿಲ್ಲ. ಇದನ್ನೆಲ್ಲ ಫಸ್ಟು ನಾನು ತಗೋಬಿಡ್ತೀನಿ. ನಾನೇನು ಮಾಡಿದ್ದೀನಿ ಅಂದರೆ ಇಲ್ಲಿ ಈ ಕೆತ್ತೆ ಪೋರ್ಷನ್ನ ಒಂದು ಪಾತ್ರಕ್ಕೆ ಹಾಕ್ಕೊಂಡಿದ್ದೀನಿ, ಗೊರಟು ಪೋರ್ಷನ್ನ ಒಂದು ಪಾತ್ರಕ್ಕೆ ಹಾಕ್ಕೊಂಡಿದ್ದೀನಿ. ಈ ಥರ ಡಿವೈಡ್ ಮಾಡಿಕೊಂಡ್ರೆ ನಮ್ಗೆ ಇದ್ರದ್ದು ರಸ ತೆಗಿಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಅದಕ್ಕೋಸ್ಕರ ನಾನು ಎರಡನ್ನೂ ಡಿವೈಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಮಾವಿನ ಹಣ್ಣು ಅಷ್ಟೊಂದು ಚೆನ್ನಾಗಿಲ್ಲ, ಅದಕ್ಕೆ ಸ್ವಲ್ಪ ಕ್ಲೀನಾಗಿ ಇದಕ್ಕೆ ಹಾಕಬೇಕಾದ್ರೆ ನೋಡ್ಕೋಬೇಕು, ಅದಕ್ಕೋಸ್ಕರ. ಸೊ ಹಾಫ್ ಚೆನ್ನಾಗಿದೆ, ಹಾಫ್ ಚೆನ್ನಾಗಿಲ್ಲ. ಅದಕ್ಕೋಸ್ಕರ ಈ ಥರ ಸಿಪ್ಪೆ ಎಲ್ಲ ತೆಗೆದು ಸರಿಯಾಗಿ ನೋಡ್ಕೊಳ್ಳಿ. ಚೆನ್ನಾಗಿರೋ ಪೋರ್ಷನ್ನ ನಾನು ಉಪಯೋಗಿಸ್ತಾ ಇದ್ದೀನಿ. ಈ ಥರ ಕೆತ್ತ ಕೆತ್ತ ಹಾಕೋಬೋದು, ಯಾಕೆಂದರೆ ನಾನು ಇದನ್ನ ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ.
ಅಂದರೆ ನಾನು ಪ್ರತಿಯೊಂದು ಮಾವಿನ ಹಣ್ಣನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಏನಾದರೂ ಹುಳ ಗಿಳ ಇದೆಯಾ ಅಂತ. ಈ ಥರ ಎಲ್ಲ ಮಾವಿನ ಹಣ್ಣನ್ನು ಸೆಗ್ರಿಗೇಟ್ ಮಾಡ್ಕೊಳ್ಳಿ. ನೋಡಿ, ನಾನು ಆಲ್ರೆಡಿ ಇವಾಗ ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಏನು ಮಾಡಬೇಕಂದ್ರೆ ಇದ್ರ ರಸ ಎಲ್ಲ ತೆಗಿಬೇಕು. ಇದಕ್ಕೆ ಯಾವುದೇ ರೀತಿಲಿ ನೀರೆಲ್ಲ ಹಾಕೋಕೆ ಹೋಗ್ಬೇಡಿ. ಇಲ್ಲಿ ಬರೀ ಮಾವಿನ ಹಣ್ಣಿನ ರಸದಲ್ಲೇ ನಾವು ಮಾಡೋದು. ಇದಕ್ಕೆ ಮೇಯ್ನಾಗಿ ನಮಗೆ ಬಿಸಿಲು ಮತ್ತು ಮಾವಿನ ಹಣ್ಣು ಇದ್ದರೆ ಸಾಕು. ಇದರಲ್ಲಿ ಯಾವುದೇ ರೀತಿ ಸಕ್ಕರೆ ಆಗಲಿ ಉಪ್ಪಾಗಲಿ ಯಾವುದನ್ನೂ ಆ್ಯಡ್ ಮಾಡಬೇಡಿ. ಯಾಕಂದರೆ ಮಾವಿನ ಹಣ್ಣೇ ಒಂಥರ ಸ್ವೀಟ್ ಇರುತ್ತೆ, ನಿಮಗೆ ಅದ್ರ ಸ್ವೀಟೇ ಸಾಕಾಗುತ್ತೆ. ನ್ಯಾಚುರಲಾಗಿ ಇದನ್ನ ಬೆಲ್ಲ ಹಾಕದೆ ಯಾವುದೇ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಇದನ್ನ ಸುಲಭವಾಗಿ ಮಾಡ್ಬೋದು. ಇಲ್ಲಿ ಏನಂದರೆ ನಾನು ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಯಾಕಂದರೆ ಇಲ್ಲಿ ನೋಡಿ ಕೆಲವೆಲ್ಲ ದೊಡ್ಡ ದೊಡ್ಡ ಪೀಸ್ ಇದೆ. ಇದು ಈ ಥರನೇ ಇದು ಈ ಥರನೂ ಮಾಡ್ಕೋಬೋದು. ಆದರೆ ಇದನ್ನ ಹಾಕಿದ್ರೆ ನಿಮ್ಗೆ ಇದನ್ನ ಪ್ಲಾಸ್ಟಿಕ್ಕಿಗೆ ಅಂದರೆ ಒಣಗ್ಸೋಕೆ ಹಾಕಬೇಕಾದ್ರೆ ಆ ಪೀಸ್ ಪೀಸ್ ಹಾಗೆ ಸಿಕ್ಕೊಳ್ಳುತ್ತೆ. ಮತ್ತು ಅದು ಒಣಗೋದಕ್ಕೂ ಟೈಮ್ ತಗೊಳುತ್ತೆ. ಯಾಕಂದರೆ ಈ ಥರ ನೀರು ಥರ ಇದು ಚೆನ್ನಾಗಿರೋ ರಸ ಬೇಗ ಒಣ್ಕೊಳ್ಳುತ್ತೆ, ಇದು ಒಣಗೋದಕ್ಕೆ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನೋಡಿ, ಇದು ಇಲ್ಲಿ ನಾನು ವೆರೈಟೀಸ್ ಆಫ್ ಮಾವಿನಹಣ್ಣು ಅದೇ ರೀಸನ್ಗೆ, ಅಂದರೆ ಇವಾಗ ಹುಳಿನೇ ಮಾವಿನ ಹಣ್ಣು ಸಿಕ್ಕಿದ್ರೆ ನಿಮ್ಗೊಂಥರ ಮಾಂಬಳ ತುಂಬ ಹುಳಿ ಅನಿಸುತ್ತೆ. ಇಲ್ಲಿ ವೆರೈಟೀಸ್ ಆಫ್ ಮಾವಿನ ಹಣ್ಣು ಇದ್ದಾಗ ಆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಗೊರಟಿದ್ದಾಯಿತು ತೆಗೆದು, ಇವಾಗ ಸಿಪ್ಪೆಲೂ ಅದೇ ರೀತಿ ರಸ ಇರುತ್ತೆ, ಅದನ್ನು ತೆಗಿಯೋಣ. ಈ ಥರ ಕಿವುಚಿ ತೆಗೀರಿ. ಇದಕ್ಕೆ ಸಿಪ್ಪೆ ಏನು ಹಾಕೋದು ಬೇಡ, ಬರೀ ಇದರಲ್ಲಿರೋ ರಸ ತೆಗಿಬೇಕು. ನೋಡಿ, ಇವಾಗ ನಮಗೆ ಸಿಪ್ಪೆಯಲ್ಲಿ ಇಷ್ಟೊಂದು ರಸ ಸಿಕ್ಕಿದೆ. ಇದನ್ನ ಎರಡನ್ನೂ ನಾನಿವಾಗ ಗ್ರೈಂಡ್ ಮಾಡ್ತೀನಿ. ಇದಕ್ಕೆ ಯಾವುದೇ ರೀತಿಲೂ ನೀರಂತೂ ಬಳಸೋಕೆ ಹೋಗ್ಬೇಡಿ, ನೀರು ಹಾಕಲೇಬೇಡಿ. ಬನ್ನಿ ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ನಾನು ಇದನ್ನ ಒಂದೆರಡು ರೌಂಡು ಗ್ರೈಂಡ್ ಮಾಡಿದ್ದೀನಿ. ಇದು ನೋಡಿ ಚೆನ್ನಾಗಿ ಫೈನಾಗಿ ಗ್ರೈಂಡ್ ಆಗಿದೆ. ಯಾಕಂದರೆ ಇದನ್ನ ಹಾಕೋದಕ್ಕೆ ಸುಲಭ ಆಗುತ್ತೆ, ಅದಕ್ಕೋಸ್ಕರ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಬನ್ನಿ ಇದನ್ನ ಇವಾಗ ನಾವು ಬಿಸಿಲಿಗೆ ಹಾಕೋಕ್ಕೆ ಹೋಗೋಣ. ನೋಡಿ, ಈ ಥರ ಒಂದು ತಟ್ಟೆಗೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಹಾಕಿದ್ದೀನಿ. ಆ ಪ್ಲಾಸ್ಟಿಕ್ ಮೇಲೆ ಇವಾಗ ಗ್ರೈಂಡ್ ಮಾಡಿರೋಂಥದ್ದನ್ನ ಹಾಕೋಣ.
ತುಂಬ ಬಿಸಿಲಾಗಿದೆ ಆಲ್ರೆಡಿ ಇವಾಗ. ಇದನ್ನ ಒಂದೇ ದಿನ ಮಾಡಿ ಮುಗ್ಸೋಕ್ಕಾಗಲ್ಲ. ಅಂದರೆ ಇವತ್ತು ನಾನು ಈ ಥರ ಹಾಕಿದ್ದೀನಲ್ಲ, ಮತ್ತು ಇದೇ ರೀತಿ ಇವತ್ತು ಫಸ್ಟ್ ಡೇ ನೀವು ತುಂಬ ತೆಳುವಾಗಿ ಹಾಕಬೇಕು. ನೆಕ್ಸ್ಟ್ ದಿನ ಪುನಃ ಇದೇ ರೀತಿ ಮಾವಿನ ಹಣ್ಣಿನ ರಸ ತೆಗೆದು ಈ ಥರ ಎಲೆ, ಪ್ಲಾಸ್ಟಿಕ್ ಎಲೆ ಮೇಲೆ ಹಾಕಿ ನಾಳೆನೂ ಬಿಸಿಲಿಗಿಡಬೇಕು. ಇದೇ ರೀತಿ ಒಂದು 3ರಿಂದ 4 ಸಲ ಇದಕ್ಕೆ ಹಚ್ಚಿದಾಗ ನಮಗೆ ಅದನ್ನ ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ. ಅಂದರೆ ಇದು ನೀವು ಒಂದು 4 ದಿನ ಈ ಥರ ಹಾಕಿದಾಗ ಅದು ಲೇಯರ್ ಲೇಯರ್ ಆಗಿರುತ್ತೆ. ಯಾಕಂದರೆ ದಪ್ಪಕ್ಕೆ ಹಾಕ್ಬಿಟ್ರೆ ನೀವು ಒಂದೇ ಸಲಕ್ಕೆ ಅದು ಒಣಗಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ದಿನಾನು ಇದೇ ರೀತಿ ಲೇಯರ್ ಲೇಯರ್ ಆಗಿ ಹಾಕ್ತಾ ಹೋಗಬೇಕು. ಅವಾಗ ಇದು ಚೆನ್ನಾಗಿ ಒಣಗುತ್ತೆ. ಅವಾಗಂದರೆ ಇಲ್ಲಿ ನಾವು ವೆರೈಟೀಸ್ ಆಫ್ ಮಾವಿನ ಹಣ್ಣು ಬೇರೆ ಯೂಸ್ ಮಾಡಿದ್ದೀವಲ್ಲ, ಅವಾಗ ನಮಗೆ ವೆರೈಟೀಸ್ ಆಫ್ ಮಾವಿನ ಹಣ್ಣಿನ ಟೇಸ್ಟು ಕೂಡ ಲೇಯರ್ ಲೇಯರಲ್ಲಿ ಸಿಗುತ್ತೆ. ಫಸ್ಟ್ ದಿನ ಅಂತೂ ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ನೆಕ್ಸ್ಟು ಹಾಕಿದಾಗ ಹಾಕಿದಾಗ ದಪ್ಪ ಆಗುತ್ತೆ ಇದು. ಇದಂತೂ ತುಂಬ ಸುಲಭ ಮತ್ತು ಈಸಿ, ಮತ್ತು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಅಂತಲ್ಲ, ದೊಡ್ಡವರು ಇದನ್ನ ತಿನ್ಬೋದು. ನೀವು ಈ ರೀತಿ ಮಾಂಬ್ಳನ ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಈ ಮಾಂಬ್ಳ ರೆಸಿಪಿನ, ಮಾಂಬ್ಳನ ನಾನು ಹೊರಗಡೆನೂ ನೋಡಿದ್ದೀನಿ. ಅಂದರೆ ಕೆಲವು ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಬಟ್ ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಆಲ್ರೆಡಿ ಸಕ್ಕರೆ ಆಮೇಲೆ ಬೆಲ್ಲದಿಂದ ಮಾಡಿದ್ದಾರೆ, ಅದು ಕೆಮಿಕಲ್ನೂ ಯೂಸ್ ಮಾಡಿದ್ದಾರೆ. ಅದು ಹೆಲ್ತಿಗಂತೂ ಒಳ್ಳೇದಲ್ಲ. ಇದಂತೂ ಮನೇಲಿ ಮಾಡೋಕ್ಕೆ ತುಂಬ ಸುಲಭ. ಅದು ಇಷ್ಟು ಸುಲಭವಾಗಿ ಮಾಡಬೇಕಾದ್ರೆ ಯಾಕೆ ನಾವು ಹೊರಗಡೆಯಿಂದ ತಗೋಬೇಕು ಅಲ್ವಾ? ಹಾಗಾಗಿ ಹೊರಗಡೆ ತಗೊಳ್ಳೋ ಬದಲು ಈ ಥರ ನೀವು ಫ್ರೆಶ್ ಆಗಿ ಅಂಗಡಿಯಿಂದ ತಂದಿರೋ ಮಾವಿನ ಹಣ್ಣಲ್ಲಿ ಸುಲಭವಾಗಿ ಮಾಂಬಳ ಮಾಡ್ಬೋದು. ನೀವು ಇನ್ನೂ ಈ ರೆಸಿಪಿನ ಟ್ರೈ ಮಾಡಿಲ್ಲ ಅಂದರೆ ನೀವು ಟ್ರೈ ಮಾಡಿ ನೋಡಿ, ಮತ್ತು ನೀವು ಕಮೆಂಟ್ ಮೂಲಕ ನಂಗೆ ತಿಳಿಸ್ಕೊಡಿ ನಿಮ್ಗೆ ಹೇಗೆ ಬಂದಿದೆ ಅಂತ. ನೋಡಿ, ಇವಾಗ ಆಲ್ರೆಡಿ ನಾನು ನಿನ್ನೆ ಯಾವ ರೀತಿ ಮಾವಿನ ಹಣ್ಣಿನ ರಸ ತೆಗೆದಿದ್ದೀನಿ ಅದೇ ರೀತಿ ರಸ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಎರಡನೇ ಲೇಯರಲ್ಲಿ ಮಾಂಬ್ಳನ ಹಾಕೋಣ ಬನ್ನಿ. ಸೊ ಇದೇ ರೀತಿ ನೀವೊಂದು 3ರಿಂದ 4 ದಿನ ಹಾಕಿ, ಅವಾಗ ಅದು ಲೇಯರ್ ಲೇಯರ್ ಆಗಿ ದಪ್ಪ ಆಗುತ್ತೆ. ಆವಾಗ ನಿಮಗೆ ತೆಗಿಯೋಕ್ಕೆ ಸುಲಭ ಆಗುತ್ತೆ. ಈ ಥರ ಚೆನ್ನಾಗಿ ಅದ್ರ ಮೇಲೆ ಹಚ್ಚಿ. ಇವತ್ತು ಸ್ವಲ್ಪ ದಪ್ಪ ಆದರೂ ತೊಂದರೆ ಇಲ್ಲ, ಯಾಕಂದರೆ ಆಲ್ರೆಡಿ ಇದು ಎರಡನೇ ಲೇಯರ್ ಅಲ್ವಾ. ಆವಾಗ ಬಿಸಿಲು ಚೆನ್ನಾಗಿರಬೇಕು. ಬಿಸಿಲು ಇವಾಗಂತೂ ತುಂಬ ಚೆನ್ನಾಗಿದೆ.
ಈ ಥರ ಚೆನ್ನಾಗಿ ಇದ್ರ ಮೇಲೆ ಹಚ್ಚಬೇಕು. ಇದೇ ರೀತಿ 3-4 ದಿನ ಮಾಡ್ಕೊಳ್ಳಿ. ಇವತ್ತು ಅಷ್ಟೇ ನಾನು 2-3 ವೆರೈಟೀಸ್ ಮಾವಿನಕಾಯಿ ಹಾಕಿದ್ದೀನಿ, ಮಾವಿನಹಣ್ಣು. ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಅಷ್ಟೇ, ಚಿಕ್ಕ ಮಕ್ಳಿಗಂತೂ ತುಂಬ ಇಷ್ಟ ಇದು. ಇದರಲ್ಲಿ ಏನೇ ಶುಗರ್ ಆಗಲಿ, ಕೆಮಿಕಲ್ ಆಗಲಿ, ಬೆಲ್ಲ ಆಗಲಿ ಏನೂ ಇಲ್ಲ. ಇದು ನ್ಯಾಚುರಲ್ ಮಾವಿನ ಹಣ್ಣು ಏನಿದೆ ಹಾಗಾಗಿ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟು ಇಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ಲ ಅಂದ್ಕೊಳ್ಳಿ, ಆ ಟೈಮಲ್ಲಿ ನಿಮ್ಗೆ ಮಾವಿನ ಹಣ್ಣು ತಿನ್ನಬೇಕು ಅನಿಸಿದ್ರೆ ಇದನ್ನ ತಿಂದರೆ ಸೇಮ್ ನೀವು ಮಾವಿನ ಹಣ್ಣು ತಿಂದಾಗೆ ಅನಿಸುತ್ತೆ. ಹಾಗಾಗಿ ನಾನ್ ಸೀಸನಲ್ ಟೈಮಲ್ಲೆಲ್ಲ ಮಾವಿನ ಹಣ್ಣು ತಿಂದಾಗೂ ನಿಮ್ಗಾಗತ್ತೆ. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ ನಾನು. ನಾಳೆ ಮತ್ತೆ ಇದೇ ರೀತಿ ಇನ್ನೊಂದು ರೌಂಡಲ್ಲಿ ಹಾಕ್ತೀನಿ.
ಇವಾಗ ನಾನಿದಕ್ಕೆ 3 ದಿನ ತನಕ ಎಲ್ಲ ಚೆನ್ನಾಗಿ ಮಾವಿನ ಹಣ್ಣಿನ ರಸ ಹಾಕಿದ್ದೀನಿ. ಸೊ ಇದು ಒಣಗಿದ್ಮೇಲೆ, ಅದಾದ್ಮೇಲೆನೂ ನಾನೊಂದು 2 ದಿನ ಒಣಗಿಸ್ಕೊಂಡಿದ್ದೀನಿ. ಇದಾದ್ಮೇಲೆ ನಾವು ಇದನ್ನ ಉಲ್ಟಾ ಮಾಡಿನೂ ಒಣಗಿಸ್ಕೋಬೇಕು, ಯಾಕಂದ್ರೆ 2 ಸೈಡು ಒಣಗಬೇಕು. ಹಾಗಾಗಿ ಇದನ್ನ ನಾವು ನಿಧಾನಕ್ಕೆ ಈ ಥರ ತೆಗಿಬೋದು. ನೋಡಿ, ಇಷ್ಟು ದಪ್ಪ ಆಗಿದೆ. ನಾನು ಇವಾಗ ಇದನ್ನ ತೆಗಿತೀನಿ ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ದಪ್ಪ ಆಗೋ ತನಕ, ನೋಡಿ ಇಷ್ಟು ದಪ್ಪ ಇದೆ ನೋಡಿ, ಇಷ್ಟು ದಪ್ಪ ಆಗೋ ತನಕ ನಾನು ಹಚ್ಚಿದ್ದೀನಿ. 3 ದಿನ ಕಂಟಿನ್ಯೂಸ್ ಆಗಿ ಹಚ್ಚಿರೋದ್ರಿಂದ ಇಷ್ಟು ದಪ್ಪ ಆಗಿದೆ. ಇವಾಗ ನಾವು ಇದನ್ನ ಅಂದ್ರೆ ನಿಮ್ಗೆ ಈ ತರ ನೀವು ಚೆನ್ನಾಗಿ ಒಣಗಿಸ್ಕೊಂಡ್ರೆ ಬಿಸಿಲಲ್ಲಿ ನಿಮ್ಗೆ ಲಾಂಗ್ ಟರ್ಮ್ ಬರುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ದಿನದಲ್ಲಿ ಹಾಳಾಗೋದು ಆ ಥರ ಎಲ್ಲ ಆಗುತ್ತೆ. ನಿಮ್ಗೆ ಲಾಂಗ್ ಟರ್ಮ್ ಇಟ್ಕೋಬೇಕು ಅಂದ್ರೆ ಉಲ್ಟಾ ಮಾಡಿನೂ ಒಂದು ವಾರ ಒಣಗಿಸ್ಕೊಂಡ್ರೆ ನಿಮ್ಗೆ ಇದು ತುಂಬಾ ದಿನಗಳ ಕಾಲ ಯೂಸ್ ಮಾಡ್ಬೋದು. ನೋಡಿ, ಎರಡೂ ಸೈಡು ಚೆನ್ನಾಗಿ ಒಣಗಿಸ್ಕೊಳ್ಳಿ. ಈ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ ಮಾಂಬಳದು. ನೀವು ಈ ರೀತಿ ಯಾವತ್ತೂ ಮಾಡಿಲ್ಲ ಅಂದ್ರೆ ಮಾಡಿ ನೋಡಿ, ನ್ಯಾಚುರಲ್ ಆಗಿದೆ. ಹಣ್ಣನ್ನ ನೀವು ನಾನ್ ಸೀಸನಲ್ ಟೈಮಲ್ಲೂ ತಿನ್ಬೋದು. ಇದು ನೀವು ಅಂದ್ರೆ ನಾನು ಏನಕ್ಕೆ 3 ದಿನಗಳ ಕಾಲ ಹಚ್ಚಕ್ಕೆ ಹೇಳಿದ್ದೀನಿ ಅಂದ್ರೆ, ಇದು ತೆಳುವಾದ್ರೆ ನಿಮ್ಗೆ ತೆಗಿಯೋದಿಕ್ ಬರಲ್ಲ, ದಪ್ಪ ಇದ್ರೆ ಸುಲಭವಾಗಿ ತೆಗಿಬೋದು, ಅದಕ್ಕೋಸ್ಕರ.
ಇವಾಗ ನಾವು 3 ದಿನಗಳ ಕಾಲ ಬಿಸಿಲಲ್ಲೆಲ್ಲ ಇಟ್ಟಾದ್ಮೇಲೆ ಇದನ್ನ ಲಾಂಗ್ ಟರ್ಮ್ ಇದೇ ಥರ ಇಡಕ್ಕೆ ಕಷ್ಟ ಆಗುತ್ತೆ. ಈ ಥರ ನೋಡಿ, ನೀವು ರೋಲ್ ಮಾಡಿ ಇಟ್ಕೊಂಡ್ರೆ ಸುಲಭವಾಗಿ ಈ ಥರ ರೋಲ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕು ಈ ಥರ ರೋಲ್ನ ಬಿಡಿಸ್ಕೊಂಡು ತಿನ್ಬೋದು.